ಆತ್ಮೀಯ ವೀಕ್ಷಕರೇ ನಮಸ್ತೆ. ಇಂದು ವಿಜಯದಶಮಿ. ಈ ವಿಜಯದಶಮಿಯಂದು ಅಕ್ಷರಾಭ್ಯಾಸ ನಡೆಸಿದರೆ ಅರಿವು ಜ್ಞಾನ ವೃದ್ಧಿ ಆಗ್ತದೆ ಎನ್ನುವಂಥದ್ದು ನಮ್ಮ ಆರ್ಷ ಭಾರತದ ನಂಬಿಕೆ. ಹಾಗಾಗಿ ಇಂದು ಶ್ರೀ ಶಾರದಾ ಮಂಟಪ ಸುಳ್ಯದಲ್ಲಿ ನಡೀತಿರುವಂಥ ಸುಳ್ಯ ದಸರಾ ಶ್ರೀ ಶಾರದೋತ್ಸವ, ಇಲ್ಲಿಯೂ ಕೂಡ ಮಕ್ಕಳ ಅಕ್ಷರಾಭ್ಯಾಸ ನಡೀತಾ ಇರುವಂಥ ದೃಶ್ಯಾವಳಿಗಳಿವೆ. ಏನು ಇದರ ಮಹತ್ವ ಎನ್ನುವುದನ್ನು ಕೂಡ ನಾವು ಕೇಳಿ ತಿಳ್ಕೊಳ್ಳೋಣ. ಒಟ್ಟು ಈ ಒಂದು ಈ ವಿಜಯದಶಮಿಯಂದು ಅರಿವು ಜ್ಞಾನದ ಮೊದಲ ಅಕ್ಷರದ ಸಂಕೇತವಾಗಿ ಅಕ್ಷರಾಭ್ಯಾಸವನ್ನು ಕೂಡ ನಡೆಸಲಾಗ್ತದೆ. ವೀಕ್ಷಕರೇ, ತಾವು ಗಮನಿಸ್ತಾ ಇದ್ದೀರಿ, ಅರಿವಿನ ಜ್ಞಾನದ ಮೊದಲ ಅಕ್ಷರ ಬರೆಯುವಂಥ ಕಂದಮ್ಮಗಳನ್ನು ಕೂಡ ನೋಡ್ತಾ ಇದ್ದೀರಿ. ಇದು ಅಕ್ಷರದ ಪೂಜೆ. ಈ ಅಕ್ಷರದ ಪೂಜೆ ಇವತ್ತು ನಡೀತಾ ಇದೆ. ಓಂ ಶ್ರೀ ಗಣಪತಾಯೇ ನಮಃ ಎನ್ನುವಂಥ ಏನು ಬರಹದೊಂದಿಗೆ ಅವರ ಅಕ್ಷರಾಭ್ಯಾಸ ನಡೀತಾ ಇದೆ. ನಿಮ್ಗೆ ಗೊತ್ತಿದೆ, ನವರಾತ್ರಿಯ ಸಂಭ್ರಮ ಕಳೆದು ನಿನ್ನೆ ಮಹಾನವಮಿ ಕಳೆದು ಇವತ್ತು ವಿಜಯದಶಮಿಯ ಸಂಭ್ರಮ. ಸರಸ್ವತಿ ನಮಸ್ತುಭ್ಯಂ ವರದೇ ಕಾಮರೂಪಿಣಿ ವಿದ್ಯಾರಂಭಂ ಕರಿಷ್ಯಾಮಿ ಸಿದ್ಧಿರ್ಭವತು ಮೇ ಸದಾ ಎನ್ನುವಂಥ ಒಂದು ಶ್ಲೋಕದ ಪ್ರಕಾರ ಇವತ್ತು ಏನು ನಾನು ಇವತ್ತು ಅಧ್ಯಯನವನ್ನು ಆರಂಭಿಸ್ತಾ ಇದ್ದೇನೆ, ನನಗೆ ಪೂರ್ಣ ಯಶಸ್ಸನ್ನು ಕೊಡು ಎನ್ನುವ ಪ್ರಾರ್ಥನೆಯೊಂದಿಗೆ ಇವತ್ತು ಈ ಮಂಟಪದಲ್ಲೂ ಕೂಡ ಅಕ್ಷರಾಭ್ಯಾಸ ನಡೀತಾ ಇದೆ. ನಮ್ಮೊಂದಿಗೆ ದಸರಾ ಉತ್ಸವ ಅದೇ ರೀತಿ ಶಾರದಾಂಬ ಉತ್ಸವ ಸಮಿತಿಯ ಪದಾಧಿಕಾರಿಗಳು ಕೂಡ ಇದ್ದಾರೆ. ಅವರು ಈ ಅಕ್ಷರಾಭ್ಯಾಸದ ಮಹತ್ವದ ಬಗ್ಗೆ ಮತ್ತು ಇಲ್ಲಿ ಯಾವ ರೀತಿ ಅನೇಕ ವರ್ಷಗಳಿಂದ ನಡ್ಕೊಂಡು ಬರ್ತಾ ಇದರ ಬಗ್ಗೆ ಎನ್ನುವ ಮಾಹಿತಿಯನ್ನು ನೀಡ್ತಾರೆ. ಹೇಳಿ ಸರ್.
ಎಲ್ಲ ವೀಕ್ಷಕರೇ, ಸುಳ್ಯದ ದಸರಾ ಅಂದರೆ ಅದು ಅತ್ಯಂತ ಸಂಭ್ರಮದಲ್ಲಿ ನಡೆಯತಕ್ಕಂಥ ದಸರಾ ಅಂತ ಪ್ರತೀತಿಯನ್ನು ಹೊಂದಿದೆ. ಹಾಗಾಗಿ ಸಹಸ್ರಾರು ಭಕ್ತಾದಿಗಳು ಬರ್ತಾರೆ, ಹೋಗ್ತಾರೆ. ಒಂಬತ್ತು ದಿನಗಳ ಕಾರ್ಯಕ್ರಮ ಇದೆ. ಇವತ್ತು ವಿಶೇಷವಾಗಿ ಅಕ್ಷರಾಭ್ಯಾಸ ಮಾಡತಕ್ಕಂಥ ಒಂದು ಕಾಲಘಟ್ಟದಲ್ಲಿ ನಿಂತಿದ್ದೇವೆ. ಆ ಜನರಲ್ಲಿ ಒಂದು ನಂಬಿಕೆ ಇದೆ, ವಿಜಯದಶಮಿಯ ದಿವಸ ಅಕ್ಷರಾಭ್ಯಾಸವನ್ನು ಮಾಡಿದರೆ ಶಾರದಾ ದೇವಿಯನ್ನು ಒಲಿಸಿಕೊಂಡಾಗೆ ಆಗ್ತದೆ. ಆ ಮೂಲಕವಾಗಿ ತನ್ನ ಮಗು ಉತ್ತುಂಗಕ್ಕೆ ಏರಬೇಕು ಎನ್ನತಕ್ಕಂಥದ್ದು ಎಲ್ಲ ಪೋಷಕರಲ್ಲಿ ಇರುವಂಥದ್ದು. ಹಾಗಾಗಿ ಬೆಳಗಿನ ಜಾವ ಆರೂವರೆಗೆ ಇಲ್ಲಿ ಸರದಿ ಸಾಲಿನಲ್ಲಿ ಸಿದ್ಧರಾಗಿದ್ದರು. ಇವತ್ತು ಬಂದು ತುಂಬ ಜನ ಮಕ್ಕಳಿಗೆ ಅಕ್ಷರಾಭ್ಯಾಸವನ್ನು ಮಾಡಿ ಹೋಗಿದ್ದಾರೆ. ಮತ್ತು ಇದೊಂದು ಒಳ್ಳೆಯ ಕಾರ್ಯಕ್ರಮ. ಇದನ್ನು ಜನರು ಉಳಿಸಿಕೊಂಡಿದ್ದಾರೆ, ಬೆಳೆಸಿಕೊಂಡಿದ್ದಾರೆ. ಇದು ಹೀಗೆ ಮುಂದುವರಿಯಲಿ ಅಂತ ನಾವು ಆಶಿಸುತ್ತೇವೆ. ಆ ದಸರಾ ಅತ್ಯಂತ ಸಂಭ್ರಮದಲ್ಲಿ ನಡೀತದೆ. ಎಲ್ಲ ವೀಕ್ಷಕರು ಬಂದು ಇಡೀ ಕಾರ್ಯಕ್ರಮವನ್ನು ನೋಡಿ ಹೋಗಬೇಕು ಅಂತ ಸಂಘಟಕರ ಪರವಾಗಿ ವಿನಂತಿ ಮಾಡ್ತಾ ಇದ್ದೇನೆ.
ನಮ್ಮೊಂದಿಗೆ ವೇದಮೂರ್ತಿ ಪುರೋಹಿತ ನಾಗರಾಜ್ ಭಟ್ ಅವರಿದ್ದಾರೆ. ವಿಶೇಷವಾಗಿ ವಿಜಯದಶಮಿಯಂದು ಅಕ್ಷರಾಭ್ಯಾಸವನ್ನು ನಡೆಸುವಂಥದ್ದು ಹೆಚ್ಚಾಗಿ ನಮ್ಮ ನಂಬಿಕೆ. ಏನಿದರ ವಿಶೇಷ?
ವಿಜಯ ವಿ ಶ್ರೀ ವಿಜಯದಶಮಿಯ ದಿವಸ ಅಕ್ಷರಾರಂಭವನ್ನು ಮಾಡಿದರೆ ಅವರು ಮುಂದಿನ ಜೀವನದಲ್ಲಿ ವಿಜಯ ಪಥದಲ್ಲಿ ಮುಂದುವರಿಯುತ್ತಾರೆ ಅನ್ನುವಂಥದ್ದು ಶಾಸ್ತ್ರವಚನ. ಆದ್ದರಿಂದ ವಿದ್ಯಾದಶಮಿ, ಅದೇ ವಿಜಯದಶಮಿಯನ್ನು ವಿದ್ಯಾದಶಮಿ ಅಂತ ಕೂಡ ಕರೆಯುತ್ತಾರೆ. ಶಾರದಾ ಮಾತೆಯ ಆರಾಧನೆಯನ್ನು ಮಾಡುವಂತಹ ಅತ್ಯ ಶ್ರೇಷ್ಠವಾದಂತಹ ದಿವಸ. ಆ ದಿವಸ ಎಲ್ಲ ಕಡೆಯಲ್ಲಿಯೂ ಕೂಡ ವಿದ್ಯಾರಂಭ, ಅಕ್ಷರಾರಂಭದ ವಿಧಿಯನ್ನು ಮಾಡ್ತಾ ಇದ್ದಾರೆ. ಹಾಗೆ ಇಲ್ಲಿಯೂ ಕೂಡ ಸು ಐವತ್ನಾಲ್ಕು ವರ್ಷದಿಂದಲಾಗಾಯಿತು ಶಾರದಾಂಬ ಈ ಉತ್ಸವದಲ್ಲಿ ಕೂಡ ವಿದ್ಯಾ ವಿದ್ಯಾ ಪುಟಾಣಿಗಳಿಗೆ ವಿದ್ಯೆ ಅಕ್ಷರಾರಂಭ ವಿಧಿಯನ್ನು ಮಾಡ್ತಾ ಇದ್ದೇವೆ. ಸುಮಾರು ನೂರಾರು ಜನ ಪುಟಾಣಿಗಳು ಬಂದು ಇಲ್ಲಿ ಅಕ್ಷರಾರಂಭ ವಿಧಿಯನ್ನು ಮಾಡ್ತಾ ಇದ್ದಾರೆ.
ಇದು ಅಕ್ಷರಾಭ್ಯಾಸದ ವಿಶೇಷತೆ. ವಿಶೇಷವಾಗಿ ವಿಜಯದಶಮಿಯ ಈ ಶುಭ ದಿನದಿಂದು ಅರಿವು ಮತ್ತು ಜ್ಞಾನದ ಮೊದಲ ಅಕ್ಷರವಾಗಿ ಇಲ್ಲಿ ಅಕ್ಷರಾಭ್ಯಾಸ ನಡೀತಾ ಇದೆ. ಇದು ಸುಳ್ಯದಲ್ಲಿ ನಡೀತಾ ಇರುವಂಥ ದೃಶ್ಯಾವಳಿಗಳು. ಅದೇ ರೀತಿ ಬೇರೆ ಬೇರೆ ದೇವಸ್ಥಾನಗಳಲ್ಲಿ, ಬೇರೆ ಬೇರೆ ಉತ್ಸವಗಳಲ್ಲಿ ಕೂಡ ಈ ಕಾರ್ಯಕ್ರಮ ನಡೀತಾ ಇದೆ. ಸುಳ್ಯದ ಶಾರದಾ ಮಂಟಪದಿಂದ ಕ್ಯಾಮರಾ ಪರ್ಸನ್ ಮಧು ಕೃಷ್ಣ ಜೊತೆ ದುರ್ಗಾಕುಮಾರ್ ನಾಯರ್ಕೆರೆ, Suddinewssullia.
ನಮಸ್ಕಾರ ರೈತ ಬಾಂಧವರೇ, ಬಿಸು ಕಳೆಯಿತು, ಇನ್ನೇನು ಕೃಷಿ ಮಾಡೋದಿಕ್ಕೆ ಸೂಕ್ತ ಸಮಯ. ಹಾಗಾಗಿ ಉತ್ತಮ ಗುಣಮಟ್ಟದ ಗಿಡಗಳಿರುವ ನರ್ಸರಿಯನ್ನ ಹುಡುಕ್ತಾ ಇದ್ದೀರಾ? ಹಾಗಾದ್ರೆ ನಮ್ಮ ಸುಳ್ಯದ ಮೊಗರ್ಪಣೆ ಮಸೀದಿ ಮುಂಭಾಗವಿರುವ ಕರ್ನಾಟಕ ಅಗ್ರಿ ಗಾರ್ಡನ್ ನರ್ಸರಿಗೆ ಭೇಟಿ ಕೊಡಿ. ಇಲ್ಲಿ ಮೂರು ಎಕರೆ ಜಮೀನಿನಲ್ಲಿ ತಯಾರಾಗ್ತಾ ಇದೆ ಉತ್ತಮ ತಳಿಯ ಹೈಬ್ರಿಡ್ ತೆಂಗಿನ ಗಿಡಗಳು, ಕೋಕೋ ಗಿಡಗಳು, ಅಡಿಕೆ ಗಿಡಗಳಾದ ಇಂಟರ್ಮಂಗಲ, ಮೋಹಿತ್ ನಗರ, ಸೈಗಾನ್, ರತ್ನಗಿರಿ, ಸುಮಂಗಲ, ಸ್ವರ್ಣಮಂಗಳ, ಊರಿನ ಮಂಗಳ ಮತ್ತು ಜಾಯಿಕಾಯಿ ಗಿಡ, ವಿವಿಧ ರೀತಿಯ ಹಣ್ಣಿನ ಗಿಡಗಳು, ಕರಿಮೆಣಸಿನ ಕಸಿ ಗಿಡ, ಪಣಿಯೂರು ಸೆವೆನ್ ಲಭ್ಯ ಹಾಗೂ ಶತಮಂಗಲ ಅಡಿಕೆ ಗಿಡಗಳು ಲಭ್ಯ. Karnataka agri garden nursery, Mogarpane, Halegate, Sullia. Booking ಆಗಿ ಇಂದೇ ಸಂಪರ್ಕಿಸಿ nine zero four double eight six five zero one nine, double nine four six five two three eight zero one.